ಇವತ್ತಿನ ಮೂರನೇ ದಿನ ಮುಗ್ಧ ಆಗಕ್ಕೆ ಬಂತು ಆದ್ರಷ್ಟ ಸರ್ಕಾರ ಯಾಕೋ ಚುಪಿಟಿಗಳಿದೆ ಪದೇ ಪದೇ ಯಾರನ್ನ ಕೇಳ್ತಾರಲ್ಲ ಮಾಧ್ಯಮದವ್ರು ಅವ್ರು ಏನು ಡಿ ಸಿ ಅವ್ರ ಜೊತೆ ಮೀಟಿಂಗ್ ಕೇಳಿಸಿದ್ದೇವೆ ಡಿ ಸಿ ಅವ್ರು ಮಾತಾಡ್ತಾ ಇದ್ದಾರೆ ರೀ ಡಿ ಸಿ ಅವ್ರ ಜೊತೆ ಮೀಟಿಂಗ್ ಕೇಳ್ಸಿ ಡಿ ಸಿ ಬಾಪ್ ಡಿ ಸಿ ಅವ್ರು ಏನು ಮಾಡವ್ರು ನೀವು ಹೇಳಿದ್ರೆ ಅದು ಹೋಗಿದ್ರೆ ಹೋಗ್ತಾನವು ಭಾಳ ಬಡದ್ರು ಇಷ್ಟೇ ಹೇಳಿ ಬರ್ಬೇಕಂತ ಹೇಳ್ತೀವಿ ಅಷ್ಟು ಹೇಳೋ ಮತ್ತೆ ಹೊಳ್ಳಿ ಆಫೀಸ್ ಹೋಗ್ತಾರೆ ಏನಾರು ನೋಡ ಒಂದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗೋತು ಬೇಲ ಮೂರು ಸಾವಿರ ಐದುನೂರು ಹತ್ತು ಮಾಡ್ತಾನ ಬಾರವ ತಂದು ಹಂಡ್ರಲ್ಲ ಏನೋ ಅವ್ರು ಪ್ರೀತಿಯಿಂದ ಮೂರುವರೆ ಸಾವಿರ ಕೇಳತ್ತಾರೆ ಇನ್ನೊಂದು ಹತ್ತು ರೂಪಾಯಿ ಹಚ್ ಮಾಡ್ಕೊಂಡು ಬಂದ್ಬಿಡಣ ನಾವು ಅದು ಅನ್ಬೇಕಲ್ಲ ಅಂದ್ರೆ ಅವ್ನು ಡಿ ಸಿ ಮಾತಾಡ್ತಾನ ಇವರು ಡಿ ಸಿ ಎಸೇಳ್ತಾರ ಆದ್ರೆ ಡಿ ಸಿಗಿಂತ ಕೀಲಿ ಹಾಕಿರ್ತಾರೆ ಇಷ್ಟೇ ಮಾತಾಡಬೇಕು ಹಿಂಗೇ ಬರಬೇಕು ಅಂತ ಆದ್ರೆ ಬಿಡ್ರಿ ನಮ್ಗೆ ಯಾರು ಬೇಡ ನಮಗೆ ಒಂದೇ ಉದಾಹರಣೆ ಯಾರು ನಾ ಯಾಕೆ ನಾ ಮಾತಾಡೋದು ಅಂದ್ರೆ ನಮಗ್ ಬೇಕಾದವ್ರೊಬ್ರ ಸಿದ್ದರಾಮಯ್ಯ ಸಾಹೇಬ್ರ ಮಂತ್ರಿ ಫ್ಯಾಕ್ಟ್ರಿ ಇಡ್ಕೊಂಡು ಯಾವುದೇ ಉದ್ಯಮ ಇಡ್ಕೊಂಡು ರಿಯಲ್ ಎಸ್ಟೇಟ್ ಇಟ್ಕೊಂಡು ನೀರಾವ್ ಇಡ್ಕೊಂಡು ಮೂವತ್ತಾರು ಡಿಕ್ ಖಾತೆಗಳಿಗೆ ಮಾಲೀಕ ಯಾರಪ್ಪ ಅಂದ್ರೆ ಸೇಮ್ ಇವ್ರು ಖಾತೆ ಹಂಚಿಕಿದ್ರೆ ಅಷ್ಟೇ ಆ ಮಂತ್ರಿ ಈ ಮಂತ್ರಿ ಈಗ ಸಕ್ರೆ ಮಂತ್ರಿ ಅದಪ್ಪ ಅಂತಂದ್ರು ಕ್ಯಾಬಿನೆಟ್ದಾಗ ಒಂದು ಅದಕ್ಕೊಂದು ಬೌಡಿ ಬೌಳಿ ಇರ್ತೈತಿ ಆ ಬೌಳಿ ಸಿ ಸಿಎಂ ಸಹ ಆಕೈತಿ ಸಿ ಎಂ ಸಹ ಆದಾಗ ಇವ್ ಸಕ್ರೆ ಮಂತ್ರಿ ಘೋಷಣೆ ಮಾಡ್ತೈತಿ ಅದೇ ಮೇಲೆ ತಮ್ಮ ಘೋಷಣೆ ಮಾಡೋಕೆ ಪಾವ್ ಮತ್ತೆ ತೊಗೊಳ್ಕೋರಿ ಸಂವಿಧಾನ ಹಂಗೈತಿ ಅದಕ್ಕಾಗ ಈಗ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಏನು ಅದಾವ್ರ ಇವು ನ್ಯಾಯಾಂಗ ಒಂದ್ ಚಲೋದಂಗೈತಿ ನಮ್ದು ಶಾಸಕಾಂಗ ಕಾರ್ಯಾಂಗ ಏನು ಮಾಡವು ಅವು ಏನ್ ಮಾತನಾ ಗೊತ್ತಾಗುವ ಬಂದಾಗ ಅದಕ್ಕೆ ಸಂವಿಧಾನವನ್ನ ಪುಸ್ತಕ ತೆಗೆದು ಊದ್ರಿ ಊದಿ ಕೇಸಿದ ಈ ಏನದ ನ್ಯಾಯಾಂಗ ಎಲ್ಲಿ ನಡ್ದೈತೆ ಅನ್ನೋದು ನೋಡ್ರಿ ಶಾಸಕಾಂಗ ಕಾರ್ಯಾಂಗ ಮಾಡಿ ಕೇಸಿಂದ ಮೂರ್ ಸಾವಿರದ ಐದನೂರ ನಾವು ಹತ್ತು ರೂಪಾಯಿ ಘೋಷಣೆ ಮಾಡಿ ಮತ್ತೆ ಹೆಚ್ಚಿಗೆ ನೀವು ಮತ್ತೆ ದೊಡ್ಡ ಶ್ರೇಷ್ಠ ಈ ರೈತ ಕುಲದ ಒಬ್ಬ ನಾಯಕರ ಹಕ್ಕಿರಿ ಸಿದ್ದರಾಮಯ್ಯ ಸಾಹೇಬ್ರೆ ಯಾಕಂದ್ರೆ ನಾವು ಬರೇ ಇವ್ರನ್ನ ಬಗ್ಗೆ ಯಾರು ಮಾತ್ರ ನಾವು ನಾನು ಮಾಲಕ್ಕ ತಾವು ಅವನ ಹೌದ್ರ ಮತ್ತೆ ನಾವು ತಲೆಗೋದ್ ಹಾಕೋದಕ್ಕೂ ನಮ್ಮ ನಮಗೆ ಹೆತೈತೆ ಮೇನ್ ನಮ್ಮ ಮಾಲಿಕ ಜೊತೆ ಮಾತಾಡಿದ್ವಿ ಅಂದ್ರೆ ಆರ್ಡರ್ ಮಾಡ್ಬೇಕು ಯಾಕಂದ್ರೆ ಆರ್ಡ್ರ್ ಮಾಡ್ಯಾನ ಇತಿಹಾಸದಾಗ ಹಿಂದ್ಕಲೆ ಒಮ್ಮೆ ಎರಡು ಸಾವಿರ ಹದಿನಾಲ್ಕನೇ ಇಷ್ಟ ಇತಿಹಾಸ ಆರ್ಡರ್ ಮಾಡ್ಯಾನ ದಿನ ನಾಲ್ಕು ಒಮ್ಮೆ ಹಚ್ಚು ಮನೆಯ ನಾವು ತಿಳ್ಕೊಂಡಿರೋ ಹೋರಾಟದಾಗ ಅವಾಗ ತಕ್ಷಣ ಆರ್ಡ್ರ್ ಮಾಡ್ರಿ ಆ ಒಂದು ಹೋರಾಟ ಹಾದಿ ಚಾಲೂ ಆಗೈತಿ ಐಹಿತರ ಘಟನೆ ಜಿಲ್ಲೆ ಜಿಲ್ಲೆಯಿಂದ ಬೇರೆ ಬೇರೆ ಈ ಉತ್ತರ ಕರ್ನಾಟಕದಾಗ ಹಳ್ಳಿಯಿಂದ ಹಿಡಿದು ಜಿಲ್ಲೆವರೆಗೆ ಹೋರಾಟ ಚಾಲ ಎಲ್ಲ ಸಂಘಟನೆಯವರು ರೈತರು ಕೂಲಿ ಕಾರ್ಮಿಕರು ಎಲ್ಲರೂ ಮತ್ತೆ ವರ್ಷ ಹೆಸರು ಬೇಡ ಎಲ್ಲಾರು ಏನ ಸಮಾಜ ಸೇವಕ ಅದಲ್ಲ ವಕೀಲ ನಡ್ಕೊಂಡು ಎಲ್ಲಾರು ಗಂಟೆ ಬಿದ್ದರು ಯಾಕೆ ಹಿಂಗ್ ಒಕ್ಕಟ್ಟಾರಂದ್ರ ಅವ್ರಿಗೆ ಗೊತ್ತಾಗೈತ್ರಿ ರೈತನ್ನ ಮ್ಯಾಲ ಎಲ್ಲರೂ ಬಿಡ್ತಾರ್ರಿ ಡಾಕ್ಟರ್ ಇರ್ಬೋದು ವಕೀಲರು ಇರ್ಬೋದು ನೌಕರಷ್ಟು ಮಾಡೋ ಇರ್ಬೋದು ಡಿಪಾರ್ಟ್ಮೆಂಟ್ ದಾರು ಇರ್ಬೋದು ಹಾಲಿನ ಟಿ ಇರ್ಬೋದು ಪ್ರತಿಯೊಂದು ಕುಲರಿ ಹೇಳಕ್ ಹೆಸರುಗಳಾಗ ಅಷ್ಟು ಮಂದಿ ಬಗ್ಗೆ ಅಂತ ಅವ್ರಿಗೆ ಪ್ರೀತಿ ಬಂದಕ್ಕೆ ನಾವು ನಿಮ್ ಜೊತೆ ಆಗ್ಬೋದ್ರಲ ಮತ್ತೆ ಅದಕ್ಕಾಗಿ ಅರ್ಥ ಮಾಡ್ಕೋಬೇಕ್ರೆ ಮಾನ್ಯ ಮಂತ್ರಿಗಳೇ ಪದೇ ಪದೇ ನಾವು ಮಾತಾಡೋದು ಮಾತ್ರ ಯಾಕಂದ್ರ ನಾವು ವಿದ್ಯಾವಂತರದು ನೀವೇನಾರ ಕರ್ನಾಟಕ ರಾಜ್ಯದ ರೈತ ಕುಲದ ಮೇಲೆ ಪ್ರೀತಿ ವಿಶ್ವಾಸ ಇತ್ತಂದ್ರ ನೀನೊಬ್ಬ ರೈತ ನಾಯಕನಾಗಿ ಮಂತ್ರಿ ಆಗಿದ್ದೀಪ ಅಂತಂದ್ರ ನಿನಗ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಪದೇ ಪದೇ ಹೇಳಕ್ ಇಷ್ಟಪಡ್ತಾನು ನೀನು ಈ ರಾಜಕೀಯ ಇನ್ನು ಮುಂದೆ ನಿವೃತ್ತಿ ಹಾಕಿ ಅಂತ ನೀವೇ ಹೇಳಿದಿರಿ ಈ ಒಂದು ಇತಿಹಾಸ ಮಾಡಿದಂದ್ರ ನಿನ್ನ ಜೀವನ ಪರ್ಯಂತ ಹಿಂಗ ಹೋರಾಡದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ರ ಮಾಡ್ಯಾರ ಯಾಕ ಬಂಗಾರಪ್ಪ ಇವತ್ತು ಲೈಟ್ ಬಿಲ್ ಸೂಟ್ ಮಾಡ್ಯಾನ ಇವತ್ತ ವರ್ಷದಿಂದ ನಾವು ರಾಜ್ಯದಾಗ ಲೈಟ್ ಬಿಲ್ ತುಂಬುದಿಲ್ಲ ಅವ್ನ ಹೆಸರು ಯಾಕೆ ನೀನು ಇಸಲಾ ಐದು ಕೇಳಿದು ಹತ್ತು ರೂಪಾಯಿ ಹೆಚ್ಚು ಘೋಷಣೆ ಮಾಡ ನಮ್ಮ ಜೀವ ನಿನ್ನ ಹೆಸರು ಹೇಳ್ತು ನಿನ್ನ ಜಯಕಾರ ಆಗ್ತು ಇಲ್ಲಪ್ಪ ಅದ ಧಿಕ್ಕರ್ ಆಗ್ತು ತೀವ್ರ ಗೊತ್ತಾಗತ್ತೆ ಪೊಲೀಸ್ ಇಲಾಖೆಗೆ ನಮ್ಗೆ ಕುಸ್ತಿ ಚಾಲು ಆಗೈತಿ ಅವರು ಅಲ್ಲಿ ಹೋಗ್ಬಾರ್ದು ಇಲ್ಲಿ ಹೋಗ್ಬಾರ್ದು ಪಾಪ ಅವ್ರ ಡೂಟಿ ಅವ್ರು ಮಾಡತ್ತಾರ ನಮ್ಮ ಹೋರಾಟ ನಾವು ಮಾಡ್ತು ಒಂದೇ ನಮ್ದು ನಿರ್ಧಾರ ಮಾಡು ಇಲ್ಲವೇ ಮಡಿ ಜೇಲಿಗಿಂತ ಹೋಗೋದಿಲ್ಲ ಏನಾದ್ರೆ ಇನ್ನು ರಸ್ತೆ ಮಾಡಿ ಹಳ್ಳಿ ಹಳ್ಳಿ ಕರೆ ಕೊಟ್ಟ ದನ ಕರ ಸಗಣಿ ಎಲ್ಲ ಹೆಣ್ಮಕ್ಳು ತಂದ ರಸ್ತೆ ಮೇಲೆ ಮಾಡಿ ಅವ್ರು ಹೋರಾಟ ಮಾಡಿಟ್ಟೆ ಅಂದಾಗ ಏನಾರ ಸರ್ಕಾರ ಲಾ ಆರ್ಡ್ರ್ ಮಾಡಿತಪ್ಪ ಲಾ ಆರ್ಡ್ರ್ ಮಾಡಿತ್ತಂದ್ರ ಫಸ್ಟ್ ಎದ್ ಗುಂಡ್ ನಾನಾ ಇಲಾಖೆ ಬೇಸ್ ಮಾಧ್ಯಮ ಮುಖಾಂತರ ಹೋರಾಟದ ಬಿಲ್ ನಮಗೆ ಕೊಡಲೇಬೇಕಾದ್ ಹೇಳ್ತೀನಿ ಸರ್ ಗಣೇಶ್ ಹಿರಿಯರ ಕರ್ನಾಟಕ ರಾಜ್ಯ ರೈತ ಸಂಘ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ